ಕೃಷಿ ಜಮೀನಿನಲ್ಲಿ ಕಳಪೆ ಗಿಡಗಂಟೆಗಳು ಬೆಳೆದಿದ್ದರಿಂದ ನನ್ನದೇ ಜಮೀನಿನಲ್ಲಿ ಕಳಪೆ ಗಿಡಗಂಟೆಗಳನ್ನು ತೆಗೆಯಲಾಗಿತ್ತು. ಆದರೆ ಪಕ್ಕದ ತೋಟದವರು ನಮ್ಮ ಜಮೀನನ್ನು ಕಬಳಿಸಿದ್ದಾರೆ ಎಂದು ಸುಖಾ ಸುಮ್ಮನೆ ಆರೋಪ ಮಾಡುತ್ತಿದ್ದಾರೆ. ನನ್ನ ಬಳಿ ನನ್ನ ಜಮೀನಿನ ಸಂಪೂರ್ಣ ದಾಖಲಾತಿಗಳಿವೆ ಎಂದು ನಿವೃತ್ತ ಶಿಕ್ಷಕ ಶ್ರೀರಾಮಪ್ಪ ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ಗುಂಡಮನತ್ತ ಗ್ರಾಮದ ಶ್ರೀರಾಮಪ್ಪ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ 38ರಲ್ಲಿ 3 ಎಕರೆ 21 ಗುಂಟೆ ಜಮೀನಿದ್ದು, ಅದರಲ್ಲಿ ಗಿಡಗಂಟೆಗಳು ಬೆಳೆದಿದ್ದವು. ಅದನ್ನು ಜೆಸಿಬಿ ಮೂಲಕ ಸ್ವಚ್ಛಗೊಳಿಸಲಾಯಿತು. ಆದರೆ ಪಕ್ಕದ ಜಮೀನಿನ ಶ್ರೀನಿವಾಸ್ ಎಂಬುವವರು ಅದು ನನ್ನ ಜಮೀನು ಎಂದು ಸುಖಾ ಸುಮ್ಮನೆ ಖ್ಯಾತೆ ತೆಗೆದು ಕೆಲವು ಮಾಧ್ಯಮಗಳಿಗೆ ಜಮೀನು ಕಬಳಿಸುತ್ತಿದ್ದೇನೆ ಎಂದು ಆರೋಪಿಸಿ ನನ್ನ ಗೌರವಕ್ಕೆ ಚ್ಯುತಿ ಬರುವಂತೆ ಮಾಡುತ್ತಿದ್ದಾರೆ. ನನ್ನ ಜಮೀನಿಗೆ ಸಂಬಂಧಿಸಿದಂತೆ ಎಲ್ಲಾ ದಾಖಲಾತಿಗಳು ನನ್ನ ಬಳಿಯಿದ್ದು, ಯಾವುದೇ ಇಲಾಖೆ ಬಳಿ ಬೇಕಾದರೂ ದಾಖಲಾತಿಗಳನ್ನು ಒದಗಿಸಲು ನಾನು ಸಿದ್ಧನಿದ್ದೇನೆ ಎಂದರು. ಶ್ರೀನಿವಾಸ್ ನನ್ನ ವಿರುದ್ಧ ಆರೋಪ ಮಾಡಿದ್ದಲ್ಲದೆ ಕಂದಾಯ ಇಲಾಖೆ, ಸರ್ವೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ನನಗೆ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಯಾವುದೇ ಇಲಾಖೆಗೂ ದೂರು ನೀಡದೆ ನನಗೆ ಸ್ಪಂದಿಸುತ್ತಿಲ್ಲ ಎಂದು ಇಲಾಖೆಗಳ ಮೇಲೆ ಆರೋಪಿಸುವುದು ನ್ಯಾಯವಲ್ಲ. ನಿನ್ನ ಬಳಿಯಿರುವ ದಾಖಲಾತಿಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ನೀಡಿ ನ್ಯಾಯ ಕೇಳಲಿ ಎಂದು ಶ್ರೀರಾಮಪ್ಪ ಸವಾಲು ಎಸೆದಿದ್ದಾರೆ.
ನಮ್ಮ ಹದ್ದುಬಸ್ತು ಪಕ್ಕದಲ್ಲೇ ಕಾಲುವೆ ಇದೆ. ಆ ಕಾಲುವೆಗಿಂತ ಇನ್ನೂ ನಾವು 5-6 ಅಡಿ ಆ ಕಡೆ ಇದ್ದೀವಿ. ಆ ಕಾಲುವೆ ಕೂಡ ನಾವಿನ್ನೂ ಬಂದಿಲ್ಲ. ಆದರೂ ಕೂಡ ಈ ರೀತಿ ನಮ್ಮದ್ರಲ್ಲಿ ಒತ್ತುವರಿ ಮಾಡಿದ್ದಾರೆ, ನಮ್ಮ ಜಮೀನು ಹೋಗ್ತಾ ಇದೆ. ನನ್ನ ಜಮೀನಲ್ಲಿ ನಾನು ಸ್ವಂತ ನಾನು ಸ್ವಚ್ಛತೆ ಮಾಡ್ಕೊಳ್ತಾ ಇದ್ದೆ. ಈ ರೀತಿ ಇಲ್ಲಿ ಸಲ್ಲದೆ ಹೇಳಿಕೆ ಕೊಟ್ಟು ಮಾಧ್ಯಮದವನ್ನ ಕರೆಸಿ ಇದು ಮಾಡ್ತಾ ಇದ್ದಾರೆ. ಇದು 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 ನಾವು ನಿಂತ್ಕೊಂಡಿದ್ದೀವಲ್ಲ, ಇದು ಆ ಕಾಲುವೆಯಿಂದ ಆ ಕಡೆ ನಮ್ಮದು. ಹಾಂ, ಮಟ್ಟ ಕಾಲುವೆಗೆ ಹತ್ರನೇ ಬಂದಿಲ್ಲ, ಕಾಲುವೆ ಹತ್ರನೇ ಬಂದಿಲ್ಲ. ಇನ್ನೂ 5-6 ಅಡಿ, 7-8 ಅಡಿ ಇದೆ. ಇಲ್ಲ, ಇನ್ನೊಂದಿಲ್ಲ. ಸುಮ್ಮನೆ ಮಾಡಬೇಕು ಮಾಡಬೇಕು, ಜನ ನಂಬಿಸ್ಬೇಕು. ದ್ವೇಷ ಚೆನ್ನಾಗಿರಬಾರ್ದು, ಅಕ್ಕಪಕ್ಕಗಳಲ್ಲಿ ಚೆನ್ನಾಗಿರಬಾರ್ದು, ಇದೇ ದ್ವೇಷ. ಶ್ರೀನಿವಾಸ್ ಅನ್ನೋರು ನಿನ್ನೆ ಮಾಧ್ಯಮದವ್ರನ್ನ ಕರ್ಸ್ಕೊಂಡ್ಬಂದು ನನ್ನ ಮೇಲೆ, ಶ್ರೀರಾಮಪ್ಪ ಎಂಬ ನನ್ನ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಟ್ಟು ನನಗೆ ಅವಮಾನ ಮಾಡಿದ್ದಾರೆ. ಇಲ್ಲಿ ನನ್ನ ಜಮೀನಲ್ಲಿ ನಾನು ಮಾಡ್ತಾ ಇದ್ದೀನಿ, ಅವ್ರ ಜಮೀನಲ್ಲಿ ಒಂದು ಇಂಚು ಕೂಡ ಹೋಗಿಲ್ಲ. ಇದೇ ಮಾಧ್ಯಮದವ್ರನ್ನ ಕರ್ಕೊಂಬಂದು ಸರ್ವೆ ಮಾಡಿಸಿ ನೀವು ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರೂವ್ ಮಾಡಿರಿ. ನಿಮ್ಮ ಪ್ರಾಮಾಣಿಕತೆಯವರ ಇದೇ ಮಾಧ್ಯಮದವ್ರನ್ನ, ನೀವು ಯಾವ ಮಾಧ್ಯಮದವ್ರನ್ನ ಕರ್ಸ್ಕೊಂಬಂದಿದ್ರೆ ಅವ್ರನ್ನೇ ಕರ್ಕೊಂಬರ್ರಿ. ನಿಮ್ಮ ಪ್ರಾಮಾಣಿಕತೆ ಪ್ರೂವ್ ಮಾಡಿರಿ. ಅವಾಗ ಗೊತ್ತಾಗುತ್ತೆ ಯಾರದ್ರಲ್ಲಿ ಯಾರು ಕೆಲಸ ಮಾಡಿದ್ದ. ನನ್ನ ಜಮೀನಲ್ಲಿ ನಾನು ಸ್ವಚ್ಛತೆ ಮಾಡ್ಕೋಬಾರ್ದಾ? ಬೇಕಾ ನಿನಗಿದ? ಇನ್ನು ನಮ್ಮ ಜಮೀನಲ್ಲಿ ನೀನಿದೀಯಾ?
ನಮ್ಮ ಜಮೀನಲ್ಲಿ ನಾನು ಮಾಡ್ಕೊಳ್ತಾ ಇದ್ದರೆ ನಿನಗೇನು ತೊಂದರೆ? ನಿನ್ನ ಅಷ್ಟು ಪ್ರಾಮಾಣಿಕತೆ, ನಾನು ನಿಮ್ಮ ಕಂದಾಯ ಇಲಾಖೆ ಸಹಾಯ ಮಾಡಿರಿ, ಮಾಡಲಿಲ್ಲ ನನಗೆ, ಸರ್ವೆ ಇಲಾಖೆ ಸಲಹೆ ಮಾಡಲಿಲ್ಲ, ಪೊಲೀಸ್ ಇಲಾಖೆ ಸಹಾಯ ಮಾಡಲಿಲ್ಲ ಅಂತ ಹೇಳಿದ್ದೀರಿ. ಯಾರಿಗೆ ಅರ್ಜಿ ಕೊಟ್ಟಿದ್ದೀರಿ? ನಿನ್ನ ಪ್ರಾಮಾಣಿಕತೆ ಇದ್ದರೆ ಸರ್ವೆ ಇಲಾಖೆಗೆ ಅರ್ಜಿ ಕೊಟ್ಟಿದ್ದೀರಾ, ಪೊಲೀಸ್ ಇಲಾಖೆಗೆ ಅರ್ಜಿ ಕೊಟ್ಟಿದ್ದೀರಾ, ಕಂದಾಯ ಇಲಾಖೆಗೆ ಅರ್ಜಿ ಕೊಟ್ಟಿದ್ದೀರಾ? ನಮ್ಮ ಸ್ವಂತ ಜಾಗದಲ್ಲಿ ನಾವು ಈ ರೀತಿ ಮಾಡ್ತಾಯಿದ್ರೆ ನಮ್ಮ ಮಾನ ತೆಗಿಯೋಕೆ ಈ ರೀತಿ ನೀವು ಪೇಪರ್ನವ್ರ ಮಾಧ್ಯಮದವನ್ನ ಕರ್ಕೊಂಬಂದು ಇದು ಮಾಡೋದು? ತೋರಿಸ್ರಿ ನಿಮ್ಮ ಪ್ರಾಮಾಣಿಕತೆನ. ಮಾಧ್ಯಮದವನ್ನ ಕರ್ಕೊಂಬರ್ರಿ. ಎಲ್ಲ ರಾಜ್ಯದ ಚಾನಲ್ಲು, ದೇಶದ ಚಾನಲ್ಲು, ಜಿಲ್ಲಾ ಚಾನಲ್ಲು ಎಲ್ಲರೂ ಬರಲಿ. ನಿಮ್ಗೆ ಗೊತ್ತಾಗುತ್ತೆ ಯಾರ ಪ್ರಾಮಾಣಿಕತೆ ಏನು ಅಂತ. ನಾನು ಗ್ರಾಮದ ನಕ್ಷೆಯನ್ನು ಇಟ್ಕೊಳ್ತಾ ಇದ್ದೀನಿ ನಿಮಗೆ. ನೀವು ನೋಡ್ರಿ ಇಲ್ಲಿ ಯಾರು ಅವ್ರದ್ರಲ್ಲಿ ಏನಾದರೂ ನಾವು ಇದು ಮಾಡ್ತಾ ಇದ್ದೀವ, ತೋರಿಸ್ಲಿ.